ಎಲ್ರಿಗೂ ನಮಸ್ಕಾರ. ನಾನು ಅಥರ್ವ ಮಾತಾಡ್ತಿರೋದು. ಶಿವು ಅಂತ ನನ್ನ ಆತ್ಮೀಯರು, ಅವರು ಹೊಸದಾಗಿ ಸಿಂಪಲ್ ಶಿವು ಅಂತ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಸಿನಿಮಾ ರಿಲೇಟೆಡ್ ಕಂಟೆಂಟ್ಸ್ ಆಗಿರ್ಬೋದು ಅಥವಾ ಸಿನಿಮಾ ಬಗ್ಗೆ ಏನೇ ರೀತಿ ಅಪ್ಡೇಟ್ಸ್ ಅಥವಾ ಇನ್ಫಾರ್ಮೇಷನ್ ಆಗಿರ್ಬೋದು, ಇವರು ಅವರ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.
Jai Shriram. ನಾನು ನಿಮ್ಮ ನೆಚ್ಚಿನ Varun Leela Prasad. ಸಿಂಪಲ್ ಶಿವ ಅವರು ನನ್ನ ಸ್ನೇಹಿತರು, ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರತಿಭೆ, ಒಂದು ಟ್ಯಾಲೆಂಟೆಡ್ ಪ್ರತಿಭೆ ಅಂತ ಹೇಳ್ಬೋದು. ಆ, ಇವಾಗ ಬೇರೆ ಯೂಟ್ಯೂಬರ್ಸ್ಗೆ ಹೇಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಸಿಂಪಲ್ ಶಿವ ಅವ್ರಿಗೂ ಕೂಡ ಅದೇ ಥರ ಸಪೋರ್ಟ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಶೇರ್ ಮಾಡಿ, ಅವ್ರನ್ನೂ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Hi, ನಮಸ್ಕಾರ. ನನ್ನ ಹೆಸರು ಮೌರ್ಯ ಅಂತ. ನಮ್ಮ ಗೆಳೆಯಾದ ಶಿವ ಅವರು ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನೇಮ್ ಬಂದು ಸಿಂಪಲ್ ಶಿವು ಅಂತ. ಅದರಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ. ನೀವು ಅದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ, ನಾನು ಯಶಸ್ವ ಮಾತಾಡ್ತಾ ಇರೋದು. ನನ್ನ ಫ್ರೆಂಡ್ ಶಿವು ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಶುರು ಮಾಡ್ತಾ ಇದ್ದಾರೆ. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ and all the best Shivu.